Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ನಾವು ಪ್ರಿಯರೇ, ಯಾವಾಗಲೂ ಕ್ರೈಸ್ತರಾದ ನಾವು ಅಥವಾ ದೇವರ ಮಕ್ಕಳಾದ ನಾವು ಯಾವಾಗಲೂ ನಾನು, ನನ್ನ ಕುಟುಂಬ, ನನ್ನ ಹೆಂಡತಿ ಅಥವಾ ನನ್ನ ಮಕ್ಕಳು, ನನ್ನ ಸೇವೆ ಯಾವಾಗಲೂ ಹೆಚ್ಚಾಗಿ ಯೋಚನೆ ಮಾಡ್ತೇವೆ. ನಾನು ಮಾಡುವಂಥ ಬಿಸ್ನೆಸ್ಸು. ಆದರೆ ದೇವರು ನಿಜವಾಗಲೂ ನಮ್ಮಿಂದ ಏನನ್ನು ನಿರೀಕ್ಷೆ ಮಾಡ್ತಾನೆ ಅಂತ ಹೇಳೋದಾದರೆ, ದೇವರಿಗಾಗಿ ಅಥವಾ ಒಂದು ರಾಜ್ಯ ಅಥವಾ ಒಂದು ದೇಶಕ್ಕಾಗಿ ಅಥವಾ ಆತನ ಉದ್ದೇಶ ನಿಮ್ಮ ಜೀವಿತದಲ್ಲಿ ಏನಿದೆ, ಆತನ ಕರೆಯುವಿಕೆ, ಆತನ ದೇವರ ಯೋಜನೆ ನನ್ನ ಜೀವಿತದಲ್ಲಿ ಏನಿದೆ ಎಂಬುದಾಗಿ ನೀವು ತಿಳಿದುಕೊಳ್ಳುವರಾಗಿರಬೇಕು. ಅದೇ ದೇವರಲ್ಲಿ, ದೇವರಿಗೋಸ್ಕರ ನಿಜವಾಗಲೂ ನೀವು ಏನಾದರೂ ಮಾಡಬೇಕಂತ ನಿಮ್ಮ ಜೀವಿತದಲ್ಲಿ ಇರೋದಾದರೆ ನೀವು ದೇವರನ್ನ ಕೇಳ್ತೀರಾ, ದೇವರೇ ನಾನು ಏನು ಮಾಡಬೇಕು, ಯಾವ ಉದ್ದೇಶಕ್ಕಾಗಿ ನಾನು ಈ ಲೋಕದಲ್ಲಿ ಇದ್ದೇನೆ, ಅಥವಾ ಯಾವ ಉದ್ದೇಶಕ್ಕಾಗಿ ನನ್ನನ್ನು ಈ ಲೋಕದಲ್ಲಿ ಇಟ್ಟಿದ್ದೀಯಾ, ಏನು ನಿನ್ನ ಯೋಜನೆ ನನ್ನ ಜೀವಿತದಲ್ಲಿ, ಯಾವ ಕರೆಯುವಿಕೆ, ಯಾವ ಉದ್ ವ್ಯಾ ಕೆಲಸವನ್ನು, ಯಾವ ರೀತಿಯ ಸೇವೆಯನ್ನು ನಾನು ಮಾಡಬೇಕಾಗಿದೆ, ಯಾಕಾಗಿ ನನ್ನನ್ನೇ ಆರಿಸಿಕೊಂಡೆ? ನನಗಿಂತ ಶ್ರೇಷ್ಠರಾದ ಅನೇಕ, ನನಗಿಂತ ಬುದ್ಧಿವಂತರಾದ ಅನೇಕ ಜನಗಳು, ನನಗಿಂತ ಹಣದಲ್ಲಿ, ವಿದ್ಯೆಯಲ್ಲಿ, ಶಾರೀರಿಕವಾದ ಪರ್ಸನಾಲ್ ಪರ್ಸನಾಲಿಟಿಯಲ್ಲಿ, ದುಡ್ಡಿನಲ್ಲೋ, ಜ್ಞಾನದಲ್ಲಿ, ಬುದ್ಧಿಯಲ್ಲಿ, ಎಲ್ಲದರಲ್ಲೂ ಕೂಡ ನನಗಿಂತ ಎಷ್ಟೋ ಶ್ರೇಷ್ಠರಾದ ವ್ಯಕ್ತಿಗಳು ಇದ್ದಾರೆ. ಆದರೂ ಕೂಡ ನನ್ನನ್ನೇ ಯಾಕೆ ಆರಿಸಿಕೊಂಡೆ? ಪ್ರಿಯರೇ, ನೀವು ಯಾವತ್ತಾದರೂ ಈ ರೀತಿ ದೇವರ ಹತ್ರ ಕೇಳಿದ್ದೀರಾ? ಅಥವಾ ನೀವು ಪ್ರಾರ್ಥನೆ ಮಾಡುವಾಗ ಈ ರೀತಿ ನಿಮ್ಮ ಮೈಂಡಲ್ಲಿ, ನಿಮ್ಮ ಮನಸ್ಸಲ್ಲಿ ಬಂದಿದೆಯಾ? ನಿಜವಾಗಲೂ ಈ ಕ್ವಶನ್, ದೇವರೇ ಯಾವ ಉದ್ದೇಶಕ್ಕಾಗಿ ನನ್ನನ್ನು ಆರಿಸಿಕೊಂಡಿದ್ದೀಯಾ ಎಂಬುದಾಗಿ ನೀವು ನಿಜವಾಗಲೂ ದೇವರನ್ನ ಕೇಳಿಕೊಂಡಿರೋದಾದರೆ, ನಿಜವಾಗಲೂ ನೀವು ದೇವರಿಗೋಸ್ಕರ ಏನೋ ಒಂದು ಮಾಡಲಿಕ್ಕೆ ನಿಮ್ಮ ಹೃದಯದಲ್ಲಿ ಒಂದು ಭಾರ ಇದೆ ಅಂತ ಅರ್ಥ. ದೇವರ ಭಾರ ಅಥವಾ ದೇವರ ಯೋಜನೆ, ದೇವರ ಜವಾಬ್ದಾರಿ. ಭಾರ ಅನ್ನೋದಾದರೆ ಜವಾಬ್ದಾರಿ, it is a responsibility. ದೇವರು ಈ ಲೋಕದಲ್ಲಿ ಏನನ್ನ ಮಾಡಬೇಕಂತ ಆತನು ಇಷ್ಟವುಳ್ಳವನಾಗಿದ್ದಾನೋ, ಯಾರ ಮೂಲಕ? ನಿನ್ನ ಮೂಲಕ ಏನೋ ಒಂದು ಮಾಡಲಿಕ್ಕೆ ಇಷ್ಟಪಡ್ತಾನೆ. ಪ್ರತಿಯೊಬ್ಬರ ಜೀವಿತದಲ್ಲಿ, ಯೇಸು ಸ್ವಾಮಿಯನ್ನು ನಂಬಿದಂಥ ಪ್ರತಿಯೊಬ್ಬ ವಿಶ್ವಾಸಿಗಳ ಜೀವಿತದಲ್ಲಿ ಒಂದೊಂದು ಉದ್ದೇಶವನ್ನು ಇಟ್ಟಿದ್ದಾನೆ. ನೀವು ಯಾರೂ ಕೂಡ ಉದ್ದೇಶ, ದೇವರ ಉದ್ದೇಶ, ದೇವರ ಕರೆಯುವಿಕೆ, ದೇವರ ಯೋಜನೆ ಇಲ್ಲದೆ ಯಾರೂ ಕೂಡ ಈ ಲೋಕದಲ್ಲಿ ಪ್ರಿಯರೇ ಇಲ್ಲವೇ ಇಲ್ಲ.
ಏನೋ ನಾನು ಹುಟ್ಟಿದ್ದೀನಿ, ಏನೋ ನಾನು ದೇವ್ರನ್ನ ಕಂಡುಕೊಂಡೆ, ಏನೋ ನಾನು ಚರ್ಚಿಗೆ ಹೋಗ್ತೀನಿ, ಏನೂ ಇಲ್ಲ ಪ್ರಿಯರೇ. ನಿಮಗೊಂದು ಉದ್ದೇಶ ಇದೆ, ನಿಮಗೊಂದು ಉದ್ ಯೋಜನೆ ಇದೆ, ನಿಮ್ಮ ಮೇಲೆ ದೇವರ ಒಂದು ಜವಾಬ್ದಾರಿ ಇದೆ. ಅದನ್ನು ದೇವರು ಕೊಡಲಿಕ್ಕೆ ಹೋಗ್ತಾನೆ. ನಿಮ್ಮೊಟ್ಟಿಗೆ ದೇವರು ಮಾತನಾಡಲಿಕ್ಕೆ ಇಷ್ಟಪಡ್ತಾನೆ. ನೀವು ಯಾವತ್ತಾದರೂ ಕೇಳಿದ್ದೀರಾ, ದೇವರೇ ನಿನ್ನ ಭಾರ ಏನು ನನ್ನ ಜೀವಿತದಲ್ಲಿ, ನನ್ನ ಮೂಲಕ ಈ ಲೋಕದಲ್ಲಿ ಏನನ್ನ ಮಾಡಲಿಕ್ಕೆ ಇಷ್ಟಪಡ್ತೀರಾ, ಏನನ್ನ ಮಾಡ್ತೀಯ ದೇವರೇ, ಏನನ್ನ ಮಾಡಲಿಕ್ಕೆ ಇಷ್ಟಪಡ್ತೀಯಾ? ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ದೇವರ ಯೋಜನೆಯನ್ನು, ದೇವರ ಕರೆಯುವಿಕೆಯನ್ನು ಮಾಡಲಿಕ್ಕೆ ಮಾತ್ರ ನಾನು ಈ ಲೋಕದಲ್ಲಿದ್ದೇನೆ. ಬೇರೆ ಯಾವುದೇ ಉದ್ದೇಶಕ್ಕಾಗಿ ನಾನು ಈ ಲೋಕದಲ್ಲಿ ಇಲ್ಲವೇ ಇಲ್ಲ, ಹುಟ್ಟಲೂ ಇಲ್ಲ. ದೇವರ ಯೋಜನೆ, ದೇವರ ಕರೆಯುವಿಕೆ, ದೇವರ ಆಲೋಚನೆಗಾಗಿ ಮಾತ್ರ ನಾನು ಯಾವಾಗಲೂ ದೇವರಿಗೆ ಅವೈಲಬಲ್ ಆಗಿದ್ದೀನಿ ಅಥವಾ ದೊರೆಯುವಂಥವನಾಗಿದ್ದೀನಿ. ಬೇರೆ ಯಾವುದೇ ಕೆಲಸಕ್ಕಾಗಿ, ಲೋಕದ ಯಾವುದೇ ಕೆಲಸಕ್ಕಾಗಿ ನಾನು ಇಲ್ಲವೇ ಇಲ್ಲ. ದೇವರು ಒಂದು ದೊಡ್ಡ ಯೋಜನೆಯನ್ನು ನಿಮ್ಮ ಜೀವಿತದಲ್ಲಿ ಇದ್ದೇ ಇಟ್ಟೇ ನಿಮ್ಮನ್ನು ಕರೆದಿದ್ದಾನೆ, ಆರಿಸಿಕೊಂಡಿದ್ದಾನೆ, ಪ್ರತ್ಯೇಕಪಡಿಸಿದ್ದಾನೆ. ಓ ಆತನು ಅಭಿಷೇಕ ಮಾಡಿದ್ದಾನೆ, ನಿಮ್ಮ ಮೇಲೆ ನಿಮಗೆ ಜ್ಞಾನವನ್ನು ಕೊಟ್ಟಿದ್ದಾನೆ. ಏನೆಲ್ಲ ಕೊಟ್ಟಿದ್ದಾನೋ ಹುಟ್ಟಿದಾಗಿನಿಂದ ಇದುವರೆಗೂ ಕೂಡ ಅದೆಲ್ಲವೂ ದೇವರ ಉದ್ದೇಶಕ್ಕಾಗಿ, ದೇವರ ಉದ್ದೇಶ ನಿಮ್ಮ ಜೀವಿತದಲ್ಲಿ ನೆರವೇರಲಿಕ್ಕಾಗಿ ಪ್ರಿಯರೇ, ಬೇರೆ ಯಾವ ಕಾರಣಕ್ಕೂ ಅಲ್ಲವೇ ಇಲ್ಲ. ನಿಮ್ಮ ಮೇಲೆ ಒಂದು ದೊಡ್ಡ ಉದ್ದೇಶವನ್ನಿಟ್ಟಿದ್ದಾನೆ. ನೀವು ಯಾವಾಗ ನಿಮ್ಮ ಕುಟುಂಬದ ಭಾರ, ನಿಮ್ಮ ಭಾರ, ನಿಮ್ಮ ಬಿಸ್ನೆಸ್ಸು, ನಿಮ್ಮ ಕೆಲಸ ಕಾರ್ಯ, ನಿಮ್ಮ ಎಲ್ಲ ಭಾರಗಳನ್ನು ದೇವರ ಮೇಲೆ ಹಾಕ್ತೀರೋ ಆಗ ಮಾತ್ರ ದೇವರ ಜವಾಬ್ದಾರಿ, ದೇವರ ಭಾರ ನಿಮ್ಮ ಮೇಲೆ ಬರ್ತದೆ. ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ, ಆತನು ನಿಮಗೋಸ್ಕರ ಚಿಂತಿಸ್ತಾನೆ. ನಮ್ಮ ಎಲ್ಲ ಕುಟುಂಬದ ಭಾರ, ನಮ್ಮ ಭಾರ, ಬಿಸ್ನೆಸ್ಸು, ಕೆಲಸ ಕಾರ್ಯಗಳು, ಆ ಎಲ್ಲ ವಿಚಾರದ ಭಾರಗಳನ್ನು ಆತನ ಮೇಲೆ ಹಾಕಿದಾಗ ಮಾತ್ರ ಆತನು ಆತನ ಭಾರವನ್ನು, ಆತನ ಜವಾಬ್ದಾರಿಯನ್ನು ನಮ್ಮ ಮೇಲೆ ಆತನು ನಮಗೆ ವಹಿಸುವ ದೇವರಾಗಿದ್ದಾನೆ. ಆತನು ಸುಮ್ಮನೆ ನಾನು ಆಲ್ರೆಡಿ ನಮ್ಮ ಕುಟುಂಬದ ಜವಾಬ್ದಾರಿ, ನನ್ನ ಭಾರವನ್ನು ಹೊತ್ಕೊಂಡು ದೇವರೇ ನನಗೆ ಭಾರ ಕೊಡು, ನನ್ನ ನಾನೇನು ಮಾಡಬೇಕು ಅಂತ ಕೇಳಿದ್ರೆ ನಿಜವಾಗಲೂ ನೀವು ದೇವರಿಂದ ಯಾವುದೇ ಜವಾಬ್ದಾರಿ ಭಾರವನ್ನು ಸ್ವೀಕಾರ ಮಾಡೋದಿಲ್ಲ. ನೀವು ಯಾವಾಗ ನಿಮ್ಮ ಭಾರವನ್ನು ದೇವರಿಗೆ ವಹಿಸ್ಕೊಡ್ತೀರೋ ಆತನ ಭಾರ ನಿಮ್ಮ ಮೇಲೆ ಬರ್ತದೆ ಪ್ರಿಯರೇ. ಪವಿತ್ರಾತ್ಮನು ಇದನ್ನು ನಿಮಗೆ ಕೊಡುವ ಆತನಾಗಿದ್ದಾನೆ. ಕರ್ತನಾದ ಯೇಸು ಕ್ರಿಸ್ತನನ್ನ ದೇವರ ಸೇ ದೇವರ ರಾಜ್ಯವನ್ನು ಕಟ್ಟಲಿಕ್ಕೆ ಮಾತ್ರ ದೇವರು ಈ ಲೋಕದಲ್ಲಿ ಇಟ್ಟಿದ್ದಾನೆ, ಬೇರೆ ಯಾವ ಉದ್ದೇಶಕ್ಕಾಗಿ ಅಲ್ಲವೇ ಅಲ್ಲ, ಬೇರೆ ಏನೇನೋ ಮಾಡ್ಲಿಕ್ಕಲ್ಲ. ಆತನ ರಾಜ್ಯವನ್ನು ವಿಸ್ತರಣೆ ಮಾಡಲಿಕ್ಕೆ, ಆತನ ರಾಜ್ಯವನ್ನು ಕಟ್ಟಲಿಕ್ಕೆ ದೇವರು ಈ ಲೋಕದಲ್ಲಿ ನಿಮ್ಮನ್ನು ಇಟ್ಟಿದ್ದಾನೆ ಪ್ರಿಯರೇ. ನೀವು ಒಂದು ಒಂದು ನಿಮಿಷ ಆಲೋಚನೆ ಮಾಡಿಕೊಳ್ಳ್ರಿ, ಯಾವ ಉದ್ದೇಶಕ್ಕಾಗಿ ಏನೋ ಸೃಷ್ಟಿ, ಏನೋ ಹುಟ್ಟಿಬಿಟ್ಟೆ, ನಾನು ಹಾಗೆ ಹುಟ್ಟಿದೆ, ಹಾಗೆ ಇದ್ದೆ, ಅದಲ್ಲ. ದೇವರನ್ನು ನೋಡ್ರಿ ನೀವು, ದೇವರು ಯಾಕೆ ಕರೆದಿದ್ದಾನೆ, ಯಾವ ಉದ್ದೇಶಕ್ಕಾಗಿ. ಒಂದು ನಿಮಿಷ ಆಲೋಚನೆ ಮಾಡೋದಾದರೆ ದೇವರು ನಿಮ್ಮ ಮೇಲೆ ತನ್ನದೇ ಆದ ಜವಾಬ್ದಾರಿಯನ್ನು, ತನ್ನದೇ ಆದ ಭಾರವನ್ನು, ಅಥವಾ ನೀವು ಈ ಲೋಕದಲ್ಲಿ ಆತನಿಗೋಸ್ಕರ ಏನು ಮಾಡಬೇಕಂತ ಆತನೇ ಡೈರೆಕ್ಟಾಗಿ ನಿಮ್ಮೊಟ್ಟಿಗೆ ಮಾತನಾಡ್ತಾನೆ, ಬೇರೆಯವರ ಮೂಲಕ ಅಲ್ಲವೇ ಅಲ್ಲ.
ಬೇರೆಯವರ ಮೂಲಕವೂ ಕೂಡ ಮಾತನಾಡ್ತಾನೆ. ಅದಕ್ಕಿಂತ ಹೆಚ್ಚಾಗಿ ದೇವರು ನಿಮ್ಮೊಟ್ಟಿಗೆ ಮಾತನಾಡೋದೇ ಬಹಳಷ್ಟು ಮುಖ್ಯವಾಗಿರ್ತದೆ ಪ್ರಿಯರೇ. ದೇವರು ನಿಮ್ಮನ್ನ ಬೇರ್ಪಡಿಸಿ ತಾಯಿಯ ಗರ್ಭದಲ್ಲಿ ಹುಟ್ಟಾ ಉಂಟಾಗುವುದಕ್ಕಿಂತ ಮುಂಚೆ ನಿಮ್ಮನ್ನ ಆರಿಸಿಕೊಂಡದ್ದು ಅದೇ ಉದ್ದೇಶಕ್ಕಾಗಿ. ನನ್ನ ಪ್ರಕಾರ ನಿಮ್ಮ ಪ್ರಕಾರ ನೀವು ಜೀವಿಸಲಿಕ್ಕೆ ಅಲ್ಲ, ಯಾರೋ ಬೇರೆಯವರ ಪ್ರಕಾರ ಜೀವಿಸಲಿಕ್ಕೆ ಅಲ್ಲ, ಯಾರೋ ಏನೋ ಹೇಳ್ತಾರೆ ನನ್ನ ಬಗ್ಗೆ ಅಲ್ಲವೇ ಅಲ್ಲ. ನಿಮ್ಮ ಬಗ್ಗೆ ಈ ಲೋಕವೇ ಈ ಲೋಕವೆಲ್ಲ ಏನು ಹೇಳ್ತದೋ ಅದೆಲ್ಲ ಮುಖ್ಯ. ದೇವರು ನಿಮ್ಮ ಬಗ್ಗೆ ಏನು ಮಾತಾಡ್ತಾರೋ, ಏನು ಯೋಜನೆ ಇಟ್ಟಿದ್ದಾನೋ, ಏನು ಹೇಳ್ತಾನೆ ನಿಮ್ಮ ಬಗ್ಗೆ ಅದು ಮುಖ್ಯವಾಗಿರ್ತದೆ. ಇಡೀ ಲೋಕವೇ ಎದುರಾಗಿ ಬಂದರೂ ಕೂಡ ದೇವರು ನಿಮ್ಮ ಪರವಾಗಿದ್ದಾನೆ. ಯಾಕಂದ್ರೆ ಆತನು ನಿಮಗೆ ಜವಾಬ್ದಾರಿ, ಭಾರ, ಯೋಜನೆ ಎಲ್ಲವನ್ನ ಕೊಟ್ಟಿದ್ದಾನೆ. ಆತನು ಸರ್ವಶಕ್ತನಾದ ದೇವರು ನಿಮ್ಮ ಜೀವಿತದಲ್ಲಿ ಯಾವಾಗ ಬೇಕಾದರೂ ಏನು ಮಾಡಲು ಶಕ್ತನಾಗಿದ್ದಾನೆ, ನಿಮ್ಮನ್ನು ನಡೆಸ್ತಾನೆ. ಇದನ್ನು ನಿಮ್ಮ ಜೀವಿತದಲ್ಲಿ ನೀವು ಆಲೋಚನೆ ಮಾಡ್ರಿ. ದೇವರು ಯಾವುದೋ ಒಂದು ಉದ್ದೇಶದಿಂದ ನಿಮ್ಮನ್ನು ಕರೆದಿದ್ದಾನೆ. ಕರೆಯುವಿಕೆ ಇಲ್ಲದ ವ್ಯಕ್ತಿ, ಅಭಿಷೇಕ ಇಲ್ಲದ ವ್ಯಕ್ತಿ ಅಥವಾ ಯೋಜನೆ ಇಲ್ಲದ ವ್ಯಕ್ತಿ ಲೋಕದಲ್ಲಿ ಅಕಸ್ಮಾತ್ ಆಗಿ ಯಾರೂ ಹುಟ್ಟಲಿಲ್ಲ. ದೇವರ ಯೋಜನೆ ಪ್ರತಿಯೊಬ್ಬ ವಿಶ್ವಾಸಿಗಳ ಮೇಲೆ ಇದೆ ಪ್ರಿಯರೇ. ನೀವು ಆಲೋಚನೆ ಮಾಡ್ರಿ, ನಿಮ್ಮನ್ನು ನೀವು ದೇವರಿಗೆ ಒಪ್ಪಿಸಿಕೊಡ್ರಿ. ದೇವರೇ, ನಾನೇನು ಮಾಡ್ಬೇಕು ಈ ಲೋಕದಲ್ಲಿ, ಯಾವ ಉದ್ದೇಶಕ್ಕಾಗಿ ನನ್ನನ್ನು ಇಟ್ಟಿದ್ದೀಯಾ, ನೀನು ತಿಳಿಸು, ನೀನು ಮಾತಾಡು, ನಾನು ವಾಕ್ಯ ಓದ್ತೀನಲ್ಲ, ಪ್ರಾರ್ಥನೆಯಲ್ಲಿ ನನ್ನೊಟ್ಟಿಗೆ ಮಾತಾಡೆಂಬುದಾಗಿ ಕೇಳಿಸ್ಕೊಳ್ರಿ. ದೇವರು ಖಂಡಿತವಾಗಿಯೂ ದೇವರು ನಿಮ್ಮೊಟ್ಟಿಗೆ ಮಾತನಾಡ್ತಾನೆ. ಆತನ ಯೋಜನೆ ಏನಿದೆಯೋ, ಆತನ ಚಿತ್ತ ಏನಿದೆಯೋ, ಆತನ ಉದ್ದೇಶ ನಿಮ್ಮ ಜೀವಿತದಲ್ಲಿ ಏನಿದೆಯೋ, ನೀವು ನಿಮ್ಮನ್ನು ಈ ಲೋಕದಲ್ಲಿ ಏನು ಮಾಡಲಿಕ್ಕೆ ಆತನ ಇಷ್ಟಪಡ್ತಾನೋ ಅದನ್ನು ನಿಮಗೆ ತಿಳಿಸ್ತಾನೆ, ಕೊಡ್ತಾನೆ, ಮುಂದೆ ನಡೆಸಿಕೊಂಡು ಹೋಗ್ತಾನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ ಪ್ರಿಯರೇ. ಆಮೇನ್.